ಅದನ್ನ ಕೇಳಿಸ್ಕೊಂಡು ನಾವ್ ಇಲ್ಲೇ ಪಕ್ಕ ಕೂತಿದೀವಿ, ನಮ್ಮ ಬಗ್ಗೆನೇ ಏನೇನೋ ಹೇಳ್ತಾ ಇದಾರೆ. ಅದು ಕೇಳಿಸ್ಕೊಂಡು ಅಂದ್ರೆ ಒಂಥರ ಬೇರೆ ತರ ಥ್ರಿಲ್ ಕೊಡುತ್ತೆ ಅದು.
ನೀವು ಪಾತ್ರಕ್ಕೆ ಆಯ್ಕೆ ಆದಾಗೂ ಇವಾಗ ಸ್ಕ್ರೀನ್ ಮೇಲೆ ನೋಡೋದಕ್ಕೂ ಇರುವಂತ ವ್ಯತ್ಯಾಸ ಏನು?
ಆಯ್ಕೆ ಆದಾಗ ಇಲ್ಲಿ ನನ್ ವ್ಯತ್ಯಾಸ ಅಂತ ಅಂದ್ರೆ ನನಗೆ ಇದೇ ತರ ಪಾತ್ರ ಇರತ್ತೆ ಅನ್ನೋದು ಗೊತ್ತಿತ್ತು.
ಪವರ್ಫುಲ್ ಅಂತ ಹೇಳಿದ್ರೆ ಪವರ್ಫುಲ್ಗೆ ನಾವು ದೊಡ್ಡದಾಗೇ ಇದೆ.
ಹೌದು, ತುಂಬಾ ಇಲ್ಲ ಅಂದ್ರೆ ಅವ್ರು ಇದೇ ತರನೇ ನರೇಟ್ ಮಾಡಿದ್ರು, ಇದೇ ತರನೇ ಇತ್ತು.
ಹೇಳಿ ಅದ್ರ ಬಗ್ಗೆ.
ಅಂಡ್ ಇನ್ನೂ ನಾನು ಜಾಸ್ತಿನೇ ಇದೆ, ಇನ್ನೂ ಜಾಸ್ತಿ ಪವರ್ಫುಲ್ ಒಂದು ಸೀನ್ಸ್ ಇತ್ತು ಅದೇ.
ಹ್ಮ್ ಹ್ಮ್ ಇರ್ಲಿ.
ಸೊ ಅಂದ್ರೆ ಇದನ್ನ ಡೆಪಿಕ್ಟ್ ಪವರ್ ಅನ್ನ ಡೆಪಿಕ್ಟ್ ಮಾಡುವಂಥದ್ದು. ಸೊ ಅದೇ ಒಂದೇ ತರ ನನ್ಗೆ ಅದೇ ಅದು ಇದು ಸೇಮ್ ಹೇಳಿದ ಹೇಗೆ ಸ್ಕ್ರೀನ್ ಮೇಲೆ ಕಂಡಿದ್ದು ಅದೇ ತರ ಅಂತಾನೆ ಅನಿಸ್ತು.
ಈ ಪ್ರಭಾನ ಹೆಸರಿಟ್ಕೊಂಡ್ರೆಲ್ಲ ಫುಲ್ ಪವರ್ ಆಗ್ಬಿಡ್ತಾರಂತೆ ನಿಮ್ ಪಾತ್ರ ನೋಡಿದ್ಮೇಲೆ.
ಹೌದಾ? ಸೂಪರ್. ಎಲ್ಲರಿಗೂ ನಾನೇ ಸಜೆಸ್ಟ್ ಮಾಡ್ತೀನಿ ಪ್ರಭಾ ಅಂತ ಇಟ್ಕೊಳ್ಳಿ ಅಂತ, ಹುಡುಗಿರ್ ಪವರ್ಫುಲ್ ಆಗ್ಬೇಕು.
Okay, thank you, thank you,
Thank you, thank you sir,
Thank you.
thank you.
thank you sir. ಇಷ್ಟ ಆಯ್ತಾ ಸಿನಿಮಾ? ಇಷ್ಟ ಆಯ್ತಾ?
ತುಂಬಾ ಚೆನ್ನಾಗಿದೆ ನಿಮ್ ಪಾತ್ರ ಮಾತ್ರ ಅದ್ಭುತವಾಗಿದೆ. ಗುಡ್ ಲಕ್ ಮೇಡಮ್, ಒಳ್ಳೇದಾಗ್ಲಿ.
Thank you sir, thank you.